ಮಾಡ್ರಿ. ಭಕ್ತಿ ಹೊಳೆಯನ್ನ ತಾವು ಇಲ್ಲಿ ಹರಸ್ರಿ. ಮತ್ತ ತಾವೆಲ್ಲರೂ ಅಂದ್ರೆ ನಮಗೇನು ಅರಿಯದವರಲ್ಲ. ನಾವು ನೀವು ಅಲ್ಲಿ ಹೆಂಗ್ ನಡ್ಕೊಂಡು ಬಂದವರಪ್ಪ ಅಂತಂದ್ರೆ ಅಣ್ಣ ತಮ್ಮಂದಿರು ತಾಯಿ ಮಕ್ಕಳು ನಡ್ಕೊಂಡಂಗ ನಡ್ಕೊಂಡು ಬಂದಂತ ಒಂದು ವಿಭಾಗ ನಮ್ಮದೆಲ್ಲ. ನಮ್ಮ ಮನೆ ನಿಮ್ಮ ಮನೆಗಳಿಗೆ ದೂರದ ಮಾತಲ್ಲ, ಇಲ್ಲೇ ಸಮೀಪದೊಳಗಿದ್ದವರು. ನಾವು ಮೊದಲ ಸಣ್ಣರಿದ್ವಿಂತ್ರಿ ಅವರ. ನಾವು ಸಣ್ಣರಿದ್ದಾಗ ನಮ್ಮ ಪಾರ್ ಕಮತ ಮಾಡುವಾಗ ಅಲ್ಲಿ ನಾಯಿಗಳು ಬಾಳ ಒದರಿದ್ವು ಅಂತಂದ್ರ ನಿಮ್ಮ ಮನೆಯ ಮಂದಿ ಎಲ್ಲ ಬಂದು, ಸೌಕರ ನಾಯಿ ಬಾಳ ಒದರಕತ್ತಾವು, ನಾವಂತೂ ಎಚ್ಚರಿದೀವಿ, ನೀವು ಎಚ್ಚರಿರಿ, ಇಲ್ಲಿ ಏನ್ರ ತೊಂದ್ರೆ ಅನ್ಸಿದ್ರ ಇವರೆಲ್ಲ ಒಂದ್ ಸ್ವಲ್ಪ ನಮ್ಮನ್ನ ಕರೀರಿ. ನೋಡ್ರಿ ಹೆಂಗೈತಿ. ನಮ್ಮ ತಂದೆಯವ್ರ ಅದ ಊರ್ ಬಂದಾರ, ಅಗ್ರಿಕಲ್ಚರ್ ಮಾಡಕತ್ತಾರ, ಸಣ್ಣಾರ ಅದಾರ, ಹಿತ್ತಲ್ದಾಗ ಮಾಲು ಮಟ್ಟಿ ಬಿದ್ದೈತಿ, ಅದನ್ನ ಕಾಯಾರ ಯಾರು? ಅವಾಗ ಇವರೆಲ್ಲಾರು ನೀವೆಲ್ಲಾರು ಎದ್ದು ಸೌಕರ ನಾಯಿ ಒದರಕತ್ತಾವು, ಗದ್ಲೈತಿ, ಊರಾಗ ಕಳ್ಳರು ಬಂತಾರ ಅಂತ ಸುದ್ದಿ ಆಗೈತಿ, ಏನ್ರ ನಿಮ್ಗೆ ತೊಂದ್ರೆ ಅನ್ಸಿದ್ರೆ ನಮ್ಗೆ ಸ್ವಲ್ಪ ಕರೀರಿ, ನಾವು ಎಚ್ಚರಿದೇವ ಅಂತ ಹೇಳಿ ಹಗಲು ರಾತ್ರಿ ನಮ್ಮನ್ನ ಕಾದಂತವ್ರು ಯಾರಪ್ಪ ಅಂದ್ರೆ ಈ ಸಮಾಜದವ್ರೆಲ್ಲರೂ ನಮ್ಮನ್ನ ಕಾಯ್ದರು. ಅದಕ್ಕಾಗಿ ತಮಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ ಈಗ ಅಪ್ಪಗಳು ಬಂದ. ಶ್ರೀ ಗುರುವಿನೊಲವಿಲ್ಲದವನು. ನೋಡ್ರಿ, ಒಂದು ಕಾರ್ಯಕ್ರಮಕ್ಕ ಒಂದು ಗುರು ಬೇಕಲ್ಲ, ಆ ಸದ್ಗುರುನಾಥ ಬೇಕಲ್ಲ. ಅದಕ್ಕೆ ಹೇಳ್ತಾರ, ಶ್ರೀ ಗುರುವಿನೊಲವಿಲ್ಲದವನು ಅದನ್ನೇನ ಓದಲು ದೊರೆಯಲರಿಯದು ಸಮ್ಯಜ್ಞಾನ. ಎಷ್ಟಂದ ಹೇಳ್ಯಾರ ನೋಡ್ರಿ. ಅಳ್ಳಿ ಅಳ್ಳಿ ಅಳ್ಳಿ. ಅದಕ್ಕ ಆ ಗರತ್ ಹೇಳ್ತಾಳ, ಅತ್ತರ ಅಳಲೆವ್ವ ಈ ಕೂಸು ನನಗಿರಲಿ, ಕೆಟ್ಟರ ಕೆಡಲಿ ಮನಿಗೆಲಸ, ಕೆಟ್ಟರ ಕೆಡಲಿ ಮನಿಗೆಲಸ, ಕೂಸಿನಂತ ಮಕ್ಕಳಿರಲೆವ್ವ ಮನಿ ತುಂಬ. ಬಡತನ ಬಂದರ ಬಡಿಬಾಡಿ ಮಕ್ಕಳನ, ಬಡತನ ಬಂದರ ಬಡಿಬಾಡಿ ಮಕ್ಕಳನ, ಆಡಾಡಿ ಬಂದು ತೊಡಿ ಮ್ಯಾಲ, ಆಡಾಡಿ ಬಂದು ತೊಡಿ ಮ್ಯಾಲ ಕೂತರ ಬಂದ ಬಡತನ ಬಯಲಾಗಿ, ಬಂದ ಬಡತನ ಬಯಲಾಗಿ ಅಂತ ಮಕ್ಕಳನ್ನ ಕುರಿತು ಹಾಡ್ತಾಳೆ ನೋಡ್ರಿ ಅಂತ. ಅದ ಹತ್ತರದಲ್ಲಿ ಏನಾರ ಮಾಡ್ಲಿ, ಇಂಥ ಮುತ್ತಿನಂತ ಮಕ್ಕಳು ಕೊಡುವ ತಾಯಿ ನನಗಂತ ಆ ತಾಯಿ ಹತ್ರ ಬೇಡ್ಕೊಂತಾಳೆ. ಹಂಗ ಆ ಅಳು ಮಗುವನ್ನು ಕಂಡು ನಾ ಎಲ್ಲರ ಪುರಾಣ ಪ್ರವಚನಕ್ಕೆ ಹೋಗಿರ್ತಾನಲ್ಲ, ಮಕ್ಕಳು ಅಳಾಕತ್ತು ಅಂತಂದ್ರೆ ಹೇ ಕರ್ಕೊಂಡು ಹೋಗುವ ಆ ಕಡೆ ಅಂತಿರ್ತಾರೆ. ಯಪ್ಪ ಬೇಡ, ಹಂಗ ಅಳ್ಳಿ ಮಕ್ಕಳು ಬೇಕು ನಮಗ, ನಾವು ಹೇಳಾಕತ್ತಿದ್ದ ಮಕ್ಕಳಿಗಾಗಿ. ಏನ್ರಿ ಮಕ್ಕಳು ಇರ್ಲಿ, ಮಕ್ಕಳು ಅಳ್ಳಿ ಕೇಳಿ ಅವು ದಾಂಧಲೆ ಹಾಕ್ಲಿ. ಅದಕ್ಕ ಆ ಗರತಿ ಕೇಳ್ಕೊಂತಾವ. ಪೂಜೆ ಮಾಡ್ಕೊಂತ ಅಂಗೈಯೊಳಗ ಲಿಂಗವನ್ನು ಹಿಡ್ಕೊಂಡು, ಅಂಗೈಯೊಳಗಿನ ಲಿಂಗ ಮೂರ್ತಿ ಸ್ವಾಮಿ ಮಂಗಳಾರತಿ ಬೆಳಗಿ ನಾನೊಂದು ಬೇಡುವೆ.
ಗಿನಿ ಹಿಂದ ಆಡ್ದಂಗ, ಗಿನಿ ಹಿಂಡಿನ್ಯಾಗ ಗಿಡದ ಗುಂಪಿನ್ಯಾಗ ಗಿನಿ ಹಿಂದ ಆಡ್ದಂಗ ಮನಿ ಅಂಗಳದಾಗ ಆಡಾಕ ನನಗ ಮಕ್ಕಳನ್ನ ಕೊಡಪ್ಪ ತಂದೆ ಲಿಂಗದೇವ, ನನಗೆ ಮತ್ತೆ ಭಾಗ್ಯ ಕೊಡು ಅಂತ ಕೇಳ್ಕೊಂತಾಳಕಿ. ನನಗ ಹೊಲ ಕೊಡು, ನನಗ ಮನಿ ಕೊಡು, ನನಗ ಆಸ್ತಿ ಕೊಡು, ಅಂತಸ್ತು ಕೊಡು ಅಂತ ತಾಯಿ ಯಾವಾಗ ಬೇಡ್ಕೊಂಡಿಲ್ಲ. ಆ ಗುರುವಿನ ಹತ್ರ ಬಂದು, ಆ ದೇವಿ ಹತ್ರ ಬಂದು ಬೇಡ್ಕೊಳ್ಳೋದೇನಪ್ಪಾ ಅಂದ್ರೆ, ನನಗೆ ಮುಕ್ತಿಯನ್ನು ಕೊಡು, ನನಗೆ ಮಕ್ಕಳನ್ನು ಕೊಡು, ಮತ್ತೆ ಇದು ಭಾಗ್ಯ ಕೊಡು ಅಂತ. ಅಂತ ಸಂಸ್ಕೃತಿ ನಮ್ಮ ತಾಯಂದಿರದು, ಅಂತ ಶ್ರೀಮಂತಿಕೆ. ಹೀಗಾಗಿ ಆ ತಾಯಂದಿರೆಲ್ಲ ಈ ಕಾರ್ಯಕ್ಷೇತ್ರದಿಂದ ನಮ್ಮ ಭಾರತ ದೇಶ ಶ್ರೀಮಂತ ಆಗೈತಿ. ಸಾಂಸ್ಕೃತಿಕ ನಾಡು, ವಿಶ್ವಗುರು ಯಾಕಾಗೈತಪ್ಪ ಅಂತಂದ್ರೆ, ಇಂಥ ಭಕ್ತರು, ಇಂಥ ಒಳ್ಳೆ ಮನಸ್ಸುಳ್ಳವರು ಇದೆಲ್ಲ ಅದಿರಿ. ಪ್ರೀತಿಯಿಂದ ಪ್ರೇಮದಿಂದ ಎಲ್ಲರನ್ನು ಮಾತಾಡ್ಸೋದು. ಅದಕ್ಕಾಗಿ ಶ್ರೀ ಗುರುವಿನ ಒಲವಿಲ್ಲದವನು, ಶ್ರೀ ಗುರುವಿನ ಒಲವು ಇಲ್ಲ ಅಂತಂದ್ರೆ ಅವನೇನನ್ನೋದಲು ದೊರೆಯಲರಿಯದು ಸಮ್ಯಜ್ಞಾನ. ಕರುಣ ರಸದ ನೋಡ್ರಿ, ಎಷ್ಟು ಕರುಣೆ. ನಾ ದೊಡ್ಡ ಸ್ವಾಮಿಗಳು ಅನ್ನುವಂಥ ಭಾವನೆ ಅವರ ಹತ್ರ ಇಲ್ಲ. ಸರಳ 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 ಸರಳ. ಕರುಣ ರಸದ ಕೋಡಿ ಒರಿಯುವ, ಕೋಡಿ ಹರಿದು ಹೋಗ್ಬೇಕಂತ ಹಂಗಿರ್ತೈತೆ ಅಂತ ಕರುಣೆ ಗುರುವಿನತ್ತ. ಕರುಣ ರಸದ ಕೋಡಿ ಒರಿಯುವ ಕಟಾಕ್ಷದ. ತಾಯಿ ಹತ್ರ ಕರುಣೆ ಇರ್ತೈತಿಲ್ಲ, ಮಗ ಬೇಕಾದ್ ಮಾಡ್ಲಿ, ಬೇಕಾದ್ ಮಾಡ್ಲಿ, ಹಂಗ ತಾಯಿ ಹೃದಯ. ಕರುಣ ರಸದ ಕೋಡಿ ಒರಿಯುವ ಕಟಾಕ್ಷದ ಪರತತ್ವ ವರಿಪುವ ಆಲಾಪದ. ನಿಜವಾಗಿರ್ತಕ್ಕಂಥ ತತ್ವ, ನಾವು ಈ ಭೂಮಿಗೆ ನಿಜವಾಗಿ ಜನಿಸಿ ಯಾಕೆ ಬಂದೀವಿ ಅನ್ನುವಂಥದ್ದನ್ನ ತಿಳಿಸಿ ಹೇಳುವಂತ ಸದ್ಗುರುನಾಥ. ಪರತತ್ವ ವರಿಪು ಆಲಾಪದ. ಮತ್ತೆ ಹೇಳ್ತಾರ ವರ ಪುಣ್ಯಮಯ ಶರೀರದ. ನೋಡ್ರಿ, ಆ ವರಪುಣ್ಯಮಯ ಶರೀರದಿಂದ ಬಂದಿರಬೇಕಂತದ್ದು. ವರ ಪುಣ್ಯಮಯ ಶರೀರದ ನಿರಾಬಾರಿ, ನಿಜಗುಣ ಶಿವಯೋಗಿಗಳು ಹೇಳ್ತಾರೆ ಅದನ್ನ. ನಿರಾಬಾರಿ ಸದ್ಗುರು ಇರಲೆನ್ನ ಮಾನಸದೊಳಗೆ, ಮಾನಸದೊಳಗೆ, ನನ್ನ ಮನಸ್ಸಿನೊಳಗ ಇಂಥ ಸದ್ಗುರುವನ್ನ ನನ್ನ ಮನಸ್ಸಿನೊಳಗ ಸ್ಥಾಪನೆ ಮಾಡಿಕೊಡಪ್ಪ ಶಂಭುಲಿಂಗ, ಶಂಭುಲಿಂಗ ಅಂತೇಳಿ ಶಂಭುಲಿಂಗನ ಬೆಟ್ಟದೊಳಗೆ ಹೋಗಿ ತಪಸ್ಸು ಮಾಡಿದ್ರು. ಅಂತವ್ರು ನಮಗೆ ಇವತ್ತು ಯಾರು ಸಿಕ್ಕಾರಪ್ಪ ಅಂತಂದ್ರೆ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ನಮಗೆ ಇವತ್ತು ಸಿಕ್ಕಾರ, ಸಿಕ್ಕಾರ. ಅದಕ್ಕಾಗಿ ಅವರ ಆಶೀರ್ವಚನವನ್ನು ನಿಮಗೆ ಕೇಳೋದು ಬಹಳಷ್ಟು ಅವಶ್ಯಕತೆ ಐತಿ ಅನ್ನುವಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ತಾಯಂದ್ರಿಗೆ, ಶರಣರಿಗೆ, ಅವರಿವರೆನ್ನದೇ ಎಲ್ಲರ ಹೆಸರುಗಳನ್ನು ತಗೊಂಡಿಲ್ಲ ನಾನು. ಒಬ್ಬರ ಹೆಸರು ತಗೊಂಡ್ಬಿಟ್ರೆ ನಿಮಗೆಲ್ಲರ ಪರಿಚಯ ಇರ್ತಾರ, ಅವ್ರ ಹೆಸರು ತಗೊಂಡಂಗ ನಾವು <laughs> ಏನ್ರಿ. ಅದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶರಣ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಈಗ ನಮ್ಮನ್ನು ಉದ್ದೇಶಿಸಿ ಗುರುಗಳ ಆಶೀರ್ವಚನ ವಾಣಿಯನ್ನು ಕರುಣಿಸ್ತಾರ. ಎಲ್ಲರೂ ಶಾಂತ ರೀತಿಯಿಂದ ಕುಂತ್ಕೋಬೇಕು. ಜೈ ಮಂಗಲಂ, ಜೈ ನಮ ಪಾರ್ವತೀಶ್ವರ, ಹರ ಹರ ಮಹಾದೇವ್. ಸೌಂಡ್ ಬರಲ್ರಿ ವಾಟ. ಜೈ ಮಂಗಲಂ, ಜೈ ನಮ ಪಾರ್ವತೀಶ್ವರ ಮಹಾದೇವ್.